ಫೈನಲ್ ವ್ಯಾಪಾರ ಏನಿಲ್ಲ, ಗಾಡಿ ಕೊಡ್ತೀವಿ. ಹೆಚ್ಚು ಕಮ್ಮಿ ಅಂತ 1,75,000 ರೂಪಾಯಿ ಗಾಡಿ ಕೊಡ್ತೀವಿ.
1,70,000 ಕೊಡ್ತೀರಾ ಗಾಡಿ ಬಂದು. Sir, diesel?
2,80,000 ರೂಪಾಯಿ ವಿತ್ NOC ಕೊಡ್ತೀನಿ.
2,80,000ಕ್ಕೆ ವಿತ್ NOC ತೆಗೆದ್ಬಿಟ್ಟು ಕೊಡ್ತೀರಾ ಗಾಡಿ ಬಂದು. 1,60,000ಕ್ಕೆ ಡೇಟ್ ಫೈನಲ್ ಮಾಡಿಬಿಟ್ಟು ಕೊಡ್ತೀರಾ. ಓಕೆ ಸರ್, ಈಗ ಮತ್ತೆ ಕಮ್ಮಿ ಪ್ರೈಸಲ್ಲಿ ರಂಜಾನ್ ಆಫರ್ ಪ್ರಯುಕ್ತ ಇಷ್ಟು ಕಮ್ಮಿಲಿ ಕೊಡ್ತಿದ್ದೀರಾ.
ರಂಜಾನ್ ಆಫರ್.
ಓಕೆ ಓಕೆ ಸರ್, ಈಗ ಮತ್ತೆ
ಫೈನಲ್ ಡೆಡ್ ಪ್ರೈಸ್ 59,000 ರೂಪಾಯಿ ಕೊಡ್ಬೇಕು.
59,000ಕ್ಕೆ ಗಾಡಿ ಕೊಟ್ಬಿಡ್ತೀರಾ.
ಸಿಂಗಲ್.
ನೋಡ್ಕೊತಾ ಇರ್ಬೋದು, ಒಳ್ಳೆ ಪ್ರೈಸಲ್ಲಿ ಗಾಡಿ ಸಿಗ್ತೈತೆ. ನಾನು ಡ್ರೈವಿಂಗ್ ಕಲಿಯೋರು ಬರೀ 59,000ಕ್ಕೆ ಟೂ ವೀಲರ್ ಗಾಡಿ ಬಂದು ಟೂ ವೀಲರ್ ಗಾಡಿ ತಗೋಬೋದು. ಅದೇ ಪ್ರೈಸಿಂದ ಫೋರ್ ವೀಲರ್ ಗಾಡಿ ನಿಮ್ಗೆ ಸಿಗ್ತಾ ಇದೆ. ಬರೀ 59,000ಕ್ಕೆ ಗಾಡಿ ಸಿಗ್ತಾ ಇದೆ. ಓಕೆ.
ವಿತ್ NOC ಕೊಡ್ತೀನಿ, 3,20,000 ರೂಪಾಯಿ ಕೊಡ್ತೀನಿ.
3,20,000 XUV ಕೊಡ್ತೀರಾ?
With NOC.
With NOC. ನಮಸ್ತೆ ಕರ್ನಾಟಕ. ಈಗ ನಮ್ಮ ಹಾಸನದಲ್ಲಿ ಇರುವಂಥ ಅರಕಲಗೂಡು ಬಂದಿದ್ದೀನಿ. ನಿಮಗೆ ಖಾನ್ಸ್ ಆಟೋ ಲಿಂಕ್ಸಲ್ಲಿ ನಿಮಗೆ ಬೈಕು ಮತ್ತು ಕಾರ್ಸು ಕೂಡ ಇವ್ರ ಹತ್ರ ಅವೈಲೇಬಲ್ ಇರುತ್ತೆ. ಬನ್ನಿ, ಈಗ ಇವ್ರದ್ದು ಅಡ್ರೆಸ್ಸು ಮತ್ತು ಇವ್ರ ಬಗ್ಗೆ ಪರಿಚಯ ಮಾಡ್ಕೊಡ್ತಾ ಹೋಗ್ತಾರೆ. ಬನ್ನಿ, ಈಗ ಇವರ ಪರಿಚಯ ಮಾಡ್ಕೊಂಡು ಹೋಗೋಣ. ಓಕೆ ಸರ್, ನಿಮ್ಮ ಬಗ್ಗೆ ಪರಿಚಯ ಮಾಡಿಕೊಡಿ ಹಾಗೆ ನಮ್ಮ ವ್ಯೂವರ್ಸ್ಗಳಿಗೆ. ನಿಮ್ಮ ಶೋರೂಮ್ ಬಗ್ಗೆ, ಅಡ್ರೆಸ್ ಎಲ್ಲ ಪರಿಚಯ ಮಾಡಿಕೊಡಿ ಸರ್ ಹಾಗೆ.
ಸರ್, ಅರಕಲಗೂಡು ತಾಲೂಕಲ್ಲಿ ನಮ್ಮ ಅಂಗಡಿ ಇರೋದು.
Okay.
Auto link, Bypass road, ರಾಮನಾಥಪುರ ರಸ್ತೆಯಲ್ಲಿ.
okay. ಹ್ಞೂ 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 ಓಕೆ.
ನಮ್ಮ ಆಟೋ ಅಂಗಡಿ ಹೆಸರು ಬಂದು ಖಾನ್ಸ್ ಆಟೋ ಲಿಂಕ್ಸ್ ಅಂತ ಹೇಳಿ.
ಓಕೆ.
ಆಮೇಲೆ ನಮ್ಮ ಹೆಸರು ಬಂದು ಇದ್ರೀಸ್ ಅಂತ ಹೇಳಿ.
ಓಕೆ.
ಅರ್ಕಲ್ಗೂಡಲ್ಲಿ ನಾವು ಶೋರೂಮ್ ಮಾಡಿ ಹೆಚ್ಚು ಕಮ್ಮಿ ಒಂದೂವರೆ ವರ್ಷ ಆಗ್ತಿದೆ.
ಓಕೆ.
ನಡೀತಿದೆ ಸರ್ ಬಿಸ್ನೆಸ್. ಬನ್ನಿ, ನೀವು ವಿಸಿಟ್ ಮಾಡಿ.
ಸರ್, ಇಂದ ಅಡ್ರೆಸ್ ಬಂದು ನಿಮ್ಮದು Hassan district?
Hassan district, Hassan district.
Arkalgud taluk. Sir, ಇದು ಅಡ್ರೆಸ್ ಬಂದು ಇಲ್ಲಿಂದ ಯಾವ ರೂಟ್ ಟಚ್ ಆಗುತ್ತೆ ಇದು?
ರಾಮನಾಥಪುರ.
ರಾಮನಾಥಪುರ ರೋಡ್ ಟಚ್ ಆಗುತ್ತೆ. ಓಕೆ ಗೈಸ್, ನೋಡ್ತಾ ಇರ್ಬೋದು, ಇವ್ರು ಕಾರ್ಗಳು ತುಂಬಾ ಕೊಟ್ಟಿದ್ದಾರೆ. ಅದು ಕೂಡ ಫೋಟೋಸ್ ಎಲ್ಲ ಹಾಕ್ತಿದ್ದಾರೆ ನೋಡಿ, ಖಾನ್ ಆಟೋ ಲಿಂಕ್ಸ್ ಅಂತ ನೋಡ್ತಾ ಇರ್ಬೋದು. ಓಕೆ ಸರ್, ಈಗ ನಮಗೆ ಒಂದೊಂದಾಗಿ ಗಾಡಿ ಬಗ್ಗೆ ಪರಿಚಯ ಮಾಡ್ಕೊಡ್ತಾ ಹೋಗ್ತೀರಾ?
ಸರಿ ಸರ್, ಮಾಡ್ಕೊಡೋಣ.
ಮುಂದೆ ಒಂದು ಹುಂಡೈ i10 ಇದೆ, ನೋಡ್ಕೊತಿರ್ಬೋದು. ನಮ್ಮ ಮುಂದೆ ಒಂದು ನಿಮಗೆ ಫ್ರಂಟಲ್ಲಿ ಕೂಡ ನಿಮ್ಗೆ ತೋರಿಸ್ತೀನಿ. ಓಕೆ, ಈ ಗಾಡಿ ಬಗ್ಗೆ ಪರಿಚಯ ಮಾಡಿಕೊಡಿ ಸರ್ ಹಾಗೆ.
2015 ಮಾಡಲು.
ಓಕೆ.
Single owner.
Okay.
NOC ಎಲ್ಲ ಬಂದಿದೆ ಗಾಡಿದು. ನಾವು ಸೆಕೆಂಡ್ ಓನರ್ ಆಗ್ತೀವಿ.
ಓಕೆ.
ಗಾಡಿ ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀನಿ ಇದು.
ಓಕೆ.
ಗಾಡಿ ಇಂಟೀರಿಯರ್, ಇಂಜಿನ್ ವರ್ಕ್ ಎಲ್ಲ ಅಪ್ಡೇಟ್ ಚೆನ್ನಾಗಿದೆ.
ಓಕೆ.
ಸಕಲೇಶಪುರ ಪಾಸಿಂಗ್, ಹಾಸನ್ ಪಾಸಿಂಗ್, ಎಲ್ಲಿ ಆಲ್ ಓವರ್ ಇಂಡಿಯಾ, ಕರ್ನಾಟಕ ಯಾವ ಪಾಸಿಂಗ್ ಬೇಕಾದ್ರೂ ಮಾಡ್ಕೊಡ್ತೀವಿ.
ಓಕೆ.
ಬನ್ನಿ ಗಾಡಿ.
ಓಕೆ ಗೈಸ್, ಈಗ ನಮ್ಮ ಮುಂದೆ ಫ್ರಂಟ್ ಲುಕ್ ಕೂಡ ನೀವು ನೋಡ್ಕೊತಾ ಇರ್ಬೋದು. ನೋಡ್ಕೊಳ್ಳ ವಿತ್ ನಿಮಗೆ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೊತಾ ಇರ್ಬೋದು. ಮತ್ತು ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮ್ಗೆ ನಾಲ್ಕು ಕೂಡ ಫ್ರೆಶ್ ಹಾಕ್ಸಿದ್ದಾರೆ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸ್ತೀನಿ ಬನ್ನಿ. ಇಂಟೀರಿಯರ್ಸ್ ಕೂಡ ನೋಡ್ಕೊತಾ ಇರ್ಬೋದು. ಮತ್ತು ನಿಮಗೆ ಸೀಟ್ಸ್ ಕವರ್ ಕೂಡ ನೋಡ್ಕೊತಾ ಇರ್ಬೋದು. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ. ವಿತ್ ಮ್ಯೂಸಿಕ್ ಸಿಸ್ಟಮ್ ಕೂಡ ಇದೆ ಈ ಗಾಡಿಯಲ್ಲಿ ಕೂಡ. ಇದರಲ್ಲಿ ಕೂಡ ನಾಲ್ಕು ಪವರ್ ಬರುತ್ತೆ, ಆಟೋಮೆಟಿಕ್ ಮಿರರ್ ಅಡ್ಜಸ್ಟೇಬಲ್ ಕೂಡ ಬರುತ್ತೆ. ನಿಮಗೆ ಸೈಡ್ ಪ್ರೊಫೈಲ್ ನೋಡ್ಕೊತಾ ಇರ್ಬೋದು. ಮತ್ತು ನೀವು ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೊತಾ ಇರ್ಬೋದು. ಎಲ್ಲಿ ಕೂಡ ಸ್ಕ್ರಾಚಲ್ಲಿ ಏನು ಸ್ಕ್ರಾಚಸ್ ಎಲ್ಲ ಡೆಂಟ್ಸು ಮಾಡಿಲ್ಲ. ಗಾಡಿ ಮಾತ್ರ ತುಂಬ ಚೆನ್ನಾಗಿದ್ದಾರೆ ಈ ಗಾಡಿ ಕೂಡ ಬಂದು. ಯಾಕಂದ್ರಲ್ಲ, ಇದು ಬಂದು i10 ಇದು ಮ್ಯಾಗ್ನ.
i10 Magna.
Okay sir, ಈಗ ಇದ್ರದ್ದು ಮಾಡಲ್ ಯಾವ ಮಾಡಲ್ ಸರ್ ಗಾಡಿ ಬಂದಿದ್ದು?
ಸರ್, 2015.
2015 ಮಾಡಲ್.
i10 grand Magna.
Magna.
ಹೌದು ಸರ್.
ಓಕೆ ಸರ್, ಇದು ಓನರ್ ಬಂದು?
Second owner.
Second ಓನರ್ಗೆ. ಎಷ್ಟು ಹೊಡಿ ಸರ್ ಗಾಡಿ ಬಂದು?
ಸರ್, ಇದು 73,000 ಶೋರೂಮ್ ಹಿಸ್ಟ್ರಿ ಹೊಡಿರೋದು.
73,000 ಶೋರೂಮ್ ಹಿಸ್ಟ್ರಿ ಹೊಡೆಯುತ್ತೆ. ಈಗ ಸರ್, ಪ್ರೈಸ್ ಏನು ಹೇಳ್ತೀರಾ ಸರ್ ಗಾಡಿದ್ದು?
ಇದು 3,10,000 ರೂಪಾಯಿ ಕೊಡ್ತೀನಿ ವಿತ್ ಕೆ.
ವಿತ್ 3,10,000 ಕೊಡ್ತೀರಾ ಈ ಗಾಡಿ ಬಂದು i10?
ಹೌದು.
ಓಕೆ.
ಗ್ರ್ಯಾಂಡ್ ಮ್ಯಾಗ್ನ.
ಓಕೆ ಸರ್, ಈಗ ನೆಕ್ಸ್ಟ್ ಗಾಡಿ ಹೋಗೋಣ. ಓಕೆ, ಈಗ ನಮ್ಮ ಮುಂದೆ ಒಂದು ನೀವು ಎಕ್ಸಿವಿ ನೋಡ್ಕೊತಾ ಇರ್ಬೋದು. ಎಕ್ಸಿವಿ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಫ್ರಂಟ್ ಲುಕ್ ಕೂಡ ವಿತ್ ನಿಮಗೆ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೊತಾ ಇರ್ಬೋದು. ನೋಡ್ಕೊಂಡ್ರೆ ವಿತ್ ನಿಮಗೆ ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ಒಂದು 80% ಟೈರ್ ಇದೆ ಈ ಗಾಡಿಯಲ್ಲಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸಿ ಬನ್ನಿ. ಇಂಟೀರಿಯರ್ಸ್ ಕೂಡ ನೋಡ್ಕೊತಾ ಇರ್ಬೋದು. ಮತ್ತು ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ನೋಡ್ಕೊತಾ ಇರ್ಬೋದು. ಸೀಟ್ಸ್ ಕವರ್ ಕೂಡ ತುಂಬ ಚೆನ್ನಾಗಿದೆ. ಎಲ್ಲಿ ಕೂಡ ಡ್ಯಾಮೇಜ್ ಆಗಿಲ್ಲ. ವಿತ್ ಸ್ಕ್ರಾಚಸಲ್ಲಿ ಏನೂ ಇಲ್ಲ. ಸ್ಕ್ರಾಚಸಲ್ಲಿ ಡೆಂಟ್ಸ್ ಏನೂ ಇಲ್ಲ ಗಾಡೀಲಿ. ಮಾತ್ರ ತುಂಬ ಚೆನ್ನಾಗಿದೆ ಈ ಗಾಡಿ ಕೂಡ ಬಂದು. ನೋಡ್ಕೊಂಡ್ರಲ್ಲ, ಇಂಟೀರಿಯರ್ ಕೂಡ ನೋಡ್ಕೊತಿರ್ಬೋದು. ಮತ್ತು ನಿಮಗೆ ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ನೋಡ್ಕೊತಿರ್ಬೋದು. ನೋಡ್ಕೊಂಡ್ರಲ್ಲ, ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ ಇದು ಬಂದು. ಸೊ ಇದು ಯಾವುದು XUV?
500.
Okay, XUV 500 ಇದು W8 ಈ ಗಾಡಿ ಕೂಡ ಬಂದು.
W8.
ನೋಡ್ಕೊಂಡ್ರಲ್ಲ, 360 ಡಿಗ್ರಿ ಕೂಡ ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಗಾಡಿ ಮಾತ್ರ ಎಲ್ಲೂ ಸ್ಕ್ರಾಚಸ್ ಡೆಂಟ್ಸ್ ಮಾಡಿಲ್ಲ. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ ಈ ಗಾಡಿ ಕೂಡ ಬಂದು. ಓಕೆ ಸರ್, ಇದು ಯಾವ ಮಾಡಲ್ ಸರ್ ಗಾಡಿ ಬಂದಿದ್ದು?
Sir, 2014 ಮಾಡಲು.
Okay.
Second owner.
Okay.
With NOC ಕೊಡ್ತೀನಿ, 3,20,000 ರೂಪಾಯಿ ಕೊಡ್ತೀನಿ.
3,20,000 XUV ಕೊಡ್ತೀರಾ?
With NOC.
With NOC sir. Okay, ಎಷ್ಟು ಹೊಡಿತೆ ಸರ್ ಗಾಡಿ ಬಂದು?
85,000 ಹೊಡಿದೆ.
85,000 ಓಡಿದೆ ಗಾಡಿ ಬಂದು.
Second owner.
Second owner ಆಗಿದೆ. XUV ಬಂದು ಸೆಕೆಂಡ್ ಓನರ್ ಆಗಿದೆ ಈ ಗಾಡಿ ಕೂಡ ಬಂದು. ಸರ್, ಇವತ್ತು ಕೆ ಏನಾ ಹೇಗೆ?
With NOC, K ಇಲ್ಲ, ಅವರೇ ಮಾಡಿಸ್ಕೋಬೇಕು.
ಅವ್ರಿಗೆ ಕೆ ಅವರೆಲ್ಲ ಮಾಡಿಸ್ಕೋಬೇಕು. ಇವತ್ತು NOC ತೆಗ್ಬಿಟ್ಟು 3,20,000ಕ್ಕೆ ಗಾಡಿ ಬಂದು ನಿಮಗೆ XUV ಕೊಡ್ತಿದ್ದಾರೆ.
20,000.
ಗಾಡಿ ಮಾಡಿ ತುಂಬ ಚೆನ್ನಾಗಿದೆ ಈ ಗಾಡಿ ಕೂಡ ಬಂದು. ಓಕೆ, ಮತ್ತು ಇನ್ನೊಂದು ನಮ್ಮ ಮುಂದೆ ಒಂದು ವ್ಯಾಗ್ನರ್ ಇದೆ ವೈಟ್ ಕಲರಲ್ಲಿ. ವ್ಯಾಗ್ನರ್ ತುಂಬ ಜನ ಕೇಳ್ತಿರ್ತೀರ ಫ್ಯಾಮಿಲಿ ಯೂಸ್ಗೋಸ್ಕರ. ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ಇದೀನಿ, ನೋಡ್ಕೊತಿರ್ಬೋದು. ನಿಮಗೆ ವೈಟ್ ಕಲರ್ ಕೂಡ, ವೈಟ್ ಕಲರಲ್ಲಿದೆ ಈ ಗಾಡಿ ಕೂಡ ಬಂದು. ಮತ್ತು ಟೈರ್ಸ್ ಸೈಡ್ಸ್ ಕೂಡ ನೋಡ್ಕೊತಿರ್ಬೋದು. ಮತ್ತು ಟೈರ್ಸ್ ಕೂಡ ನೋಡ್ಕೊತಿರ್ಬೋದು. ಟೈರ್ಸ್ ಕೂಡ ನಿಮ್ಗೆ ನಾಲ್ಕು ಕೂಡ ನಿಮಗೆ 80% ಟೈರ್ ಇದೆ. ಮತ್ತು ಇಂಟೀರಿಯರ್ಸ್ ಕೂಡ ನೋಡ್ತಿರ್ಬೋದು. ಮತ್ತು ನಿಮಗೆ ಟಚ್ ಸ್ಕ್ರೀನ್ ಕೂಡ ಹಾಕ್ಸಿದ್ದಾರೆ. ಮತ್ತು ನಿಮಗೆ ಸೀಟ್ಸ್ ಕವರ್ ಕೂಡ ನೋಡ್ಕೊತಿರ್ಬೋದು. ಕಂಪ್ನಿ ಮತ್ತು ಸೀಟ್ಸ್ ಕವರ್ ಕೂಡ ಹಾಗೆ ಇದೆ ಈ ಗಾಡಿಯಲ್ಲಿ ಕೂಡ ಅಲ್ಲ. ಮತ್ತು ಸೈಡ್ ಪ್ರೊಫೈಲ್ ನೋಡ್ಕೊತಿರ್ಬೋದು. ಮತ್ತು ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೊತಿರ್ಬೋದು. ಎಲ್ಲೂ ಕೂಡ ಸ್ಕ್ರಾಚಸ್ ಡೆಂಟ್ಸು ಮಾಡಿಲ್ಲ. ಗಾಡಿ ಮಾತ್ರ ಚೆನ್ನಾಗಿದೆ. ಟೈರ್ಸ್ ಕೂಡ ನಿಮ್ಗೆ 80% ಇರುತ್ತೆ ಈ ಗಾಡಿಯಲ್ಲಿ ಕೂಡ. ಓಕೆ ಸರ್, ಇದು ವ್ಯಾಗ್ನರು ಹೇಳಿ ಸರ್ ರೇಟ್ ಬಗ್ಗೆ.
ಸರ್, 2010 ಮಾಡಲು.
ಓಕೆ.
ಸೆಕೆಂಡ್ ಓನರು.
ಹಾಂ ಹಾಂ
ಕರ್ನಾಟಕ ಆಗಿದೆ ಇದು, ದಿಲ್ಲಿ ಪಾಸಿಂಗು, ಕರ್ನಾಟಕ ಆಗಿದೆ.
ಓಕೆ.
1,80,000 ರೂಪಾಯಿ ಕೊಡ್ತೀನಿ ಸರ್.
ಸರ್, ಓನರ್ ಬಂದಿದ್ದು?
ಸೆಕೆಂಡ್ ಓನರು.
ಓಡಿರೋದು ಸರ್ ಗಾಡಿ?
65,000 ಹೊಡಿದೆ.
65,000.
ಹೌದು.
ಓಕೆ.
Showroom record.
So ಒಂದು ಕಡೆಗೆ ಏನು ಪ್ರೈಸ್ ಕೊಡ್ತಿದೆ?
ಇದೆ.
ಓಕೆ.
VX top ಮಾಡಲು.
ಓಕೆ, VXI ಇದು ಟಾಪ್ ಮಾಡಲ್ ಈ ಗಾಡಿ ಬಂದು ವ್ಯಾಗ್ನರು. ನೋಡ್ಕೊತಾ ಇರ್ಬೋದು. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ ಈ ಗಾಡಿ ಕೂಡ ಬಂದು. ಓಕೆ, ಫೈನಲ್ ಟು ಫೈನಲ್ ಏನು ಪ್ರೈಸ್ ಕೊಡ್ತೀರಾ ಸರ್ ಈ ಗಾಡಿ ಬಂದು?
ಸರ್, ಮುಂದೆ ಬಂದ್ರೆ ನೆಗೋಷಿಯೇಷನ್ ಮಾಡಿ ಕೊಡ್ತೀನಿ ಸರ್.
ಮುಂದೆ ಪ್ರೈಸ್ ಬಂದು ಸರ್ ಇದಕ್ಕೆ?
1.80 ಹೇಳ್ತಾ.
1.80 ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದಾಗ. ನಿಮಗೆ ಸಿಲ್ವರ್ ಕಲರ್ ಸ್ವಿಫ್ಟ್ ಕೂಡ ಇದು ನೋಡ್ಕೊತಾ ಇರ್ಬೋದು. ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೊತಾ ಇರ್ಬೋದು. ಯಾಕಂದ್ರೆ ಮತ್ತು ನಿಮಗೆ ಟೈರ್ಸ್ ಕೂಡ ನೋಡ್ಕೋದು. ಟೈರ್ಸ್ ಕೂಡ ನಿಮ್ಗೆ ಒಂದು 70% ಟೈರ್ ಇದೆ ಈ ಗಾಡಿಲಿ ಕೂಡ. ಓಕೆ ಸರ್, ಈಗ ಈ ಗಾಡಿ ಬಗ್ಗೆ ಪರಿಚಯ ಮಾಡಿಕೊಡಿ ಸರ್ ಹಾಗೆ.
2009 VXI Swift petrol ಗಾಡಿ.
ಓಕೆ.
ಸೆಕೆಂಡ್ ಓನರ್.
ಹಾಂ ಹಾಂ ಹಾಂ
ಗಾಡಿ ಓಡಿದೆ 90,000 ಗಾಡಿ ಓಡಿದೆ.
ಓಕೆ.
ಗಾಡಿ ಗಾಡಿ ಕೊಡ್ತೀವಿ, ಇದು ವ್ಯಾಪಾರ ಫೈನಲ್ ವ್ಯಾಪಾರ ಏನಿಲ್ಲ, ಗಾಡಿ ಕೊಡ್ತೀವಿ.
ಓಕೆ.
ಹೆಚ್ಚು ಕಮ್ಮಿ ಅಂತ 1,75,000 ರೂಪಾಯಿ ಗಾಡಿ ಕೊಡ್ತೀವಿ.
1,75,000 ಕೊಡ್ತೀರಾ ಗಾಡಿ ಬಂದು. ಸರ್, ಡೀಸೆಲ್ ಪೆಟ್ರೋಲ್ ಇದು?
Petrol.
Petrol vehicle, 1,75,000 dead final.
70,000 Dead final ಗಾಡಿ.
ಓಕೆ ಸರ್, ಈಗ ಮತ್ತೆ ಇನ್ನೊಂದು ನಿಮ್ಮದೇ ಸ್ವಿಫ್ಟ್ ಡಿಸೈರ್ ಇದೆ, ನೋಡ್ಕೊತಿರ್ಬೋದು. ನಿಮಗೆ ಫ್ರಂಟ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ವೈಟ್ ಕಲರ್ ಎಲ್ಲ ಡಿಸೈರ್ ಹುಡುಕ್ತಿದ್ರೆ ನೋಡ್ಕೊತಿರ್ಬೋದು. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೊತಿರ್ಬೋದು. ಟೈರ್ಸ್ ಕೂಡ ನಿಮಗೆ ನಾಲ್ಕು ಕೂಡ ಫ್ರೆಶ್ ಆಗಿ ಹಾಕ್ಸಿದ್ದಾರೆ ಈ ಗಾಡಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸಿ ಬನ್ನಿ. ಇಂಟೀರಿಯರ್ಸ್ ಕೂಡ ನೋಡ್ಕೊತಾ ಇರ್ಬೋದು ನೋಡ್ಕೊಂಡ್ರಲ್ಲ. ಮತ್ತು ನಿಮಗೆ ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ನೋಡ್ಕೊತಾ ಇರ್ಬೋದು.
ನೋಡಿ ನೋಡಿ, ಓಪನ್ ಆಗಿ ನೋಡಿ
ನೋಡ್ಕೊಂಡ್ರಲ್ಲ, ಸೀಟ್ಸ್ ಕವರ್ ಕೂಡ ನೋಡ್ಕೊತಾ ಇರ್ಬೋದು. ಮತ್ತು ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ನೋಡ್ಕೊತಾ ಇರ್ಬೋದು. ನೋಡ್ಕೊಂಡ್ರೆ ಇಂಟೀರಿಯರ್ಸ್ ಕೂಡ ತುಂಬ ಚೆನ್ನಾಗಿದೆ ಈ ಗಾಡಿ ಕೂಡ. ನಾಲ್ಕು ಕೂಡ ಹೇಳಿದ್ರೆ ಪವರ್ ವಿಂಡೋ ಬರುತ್ತೆ ಮತ್ತು ಸ್ಟೈರಿಂಗ್. ಓಕೆ, ನಿಮಗೆ ಸೈಡ್ ಪ್ರೊಫೈಲಲ್ಲಿ ತೋರಿಸ್ತೀನಿ. ಓಕೆ ಸರ್, ಇದು ಯಾವ ಮಾಡಲ್ ಸರ್ ಈ ಗಾಡಿ ಬಂದು ಇದು Swift Dzire?
Sir, 2015, single owner.
Okay. ಹಾಂ ಹಾಂ
ಗಾಡಿ ಓಡಿದೆ 76,000 ಗಾಡಿ ಓಡಿದೆ.
ಓಕೆ.
ಇದು ಗಾಡಿ ನಿಮಗೆ VDI diesel variant.
okay. ಹಾಂ ಹಾಂ ವಿತ್ NOC ಕೊಟ್ಟು number.
With NOC ಕೊಡ್ತೀನಿ ಸರ್ ಇದು. ನಂಬರ್ ಓವರ್ ಮಾಡ್ಕೊಳ್ಳೋದು with NOC.
Okay okay sir, ಗಾಡಿ ಬಂದು ಎಷ್ಟು ಹೊಡಿ ಸರ್ ಗಾಡಿ ಬಂದಿದ್ದು?
ಸರ್, 78,000 ಓಡಿದೆ.
78,000. ಸರ್, ಡೀಸೆಲ್ ಪೆಟ್ರೋಲ್ ಗಾಡಿ ಬಂದು?
ಡೀಸೆಲ್ ಗಾಡಿ,
ಡೀಸೆಲ್ ಗಾಡಿ. Owner sir?
Single owner.
Single owner ಇದೆ. ಓಕೆ ಸರ್, ಈಗ ಪ್ರೈಸ್ ಏನು ಹೇಳ್ತಾ ಇದ್ದೀರಾ?
ನಾಲ್ಕು ಫ್ರೆಶ್ ಹಾಕಿದೀವಿ. 2,80,000 ರೂಪಾಯಿ ವಿತ್ NOC ಕೊಡ್ತೀನಿ.
2,80,000ಕ್ಕೆ ವಿತ್ NOC ತೆಗೆದ್ಬಿಟ್ಟು ಕೊಡ್ತೀರಾ ಗಾಡಿ ಬಂದು.
With NOC.
ಸ್ವಿಫ್ಟ್ ಡಿಸೈರ್ ನೋಡ್ಕೊತಿರ್ಬೋದು, ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ. ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಕೂಡ ನಿಮ್ಗೆ ಸಿಗ್ತಿದೆ ಡಿಸೈರ್ ಕೂಡ ಬಂದು. ಅದನ್ನ ಮತ್ತೆ ಇನ್ನೊಂದು ನಿಮಗೆ i10 ಇದೆ. ನಿಮಗೆ ಓಲ್ಡ್ ಮಾಡಿ ಓಲ್ಡ್ ರೇಷನ್ i10 ಯಾರು ಹುಡುಕ್ತಿದ್ದಾರೆ ನೋಡ್ಕೊತಿರ್ಬೋದು. ನಮ್ಮ ಮುಂದೆ ಒಂದು ವೈಟ್ ಕಲರ್ಲಿ i10 ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮ್ಗೊಂದು 80% ಟೈರ್ ಇದೆ ಈ ಗಾಡಿಲಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸ್ತೀನಿ ನೋಡಿ. ಇಂಟೀರಿಯರ್ಸ್ ಕೂಡ ನೋಡ್ಕೊತಿರ್ಬೋದು. ಮತ್ತು ನಿಮಗೆ ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ನೋಡ್ಕೊತಿರ್ಬೋದು. ತುಂಬ ಚೆನ್ನಾಗಿದ್ದಾರೆ ಈ ಗಾಡಿ ಕೂಡ ಬಂದು. ಓಕೆನಾ ಸರ್? ಈಗ i10 ಇದು ಸರ್, ಯಾವ ಮಾಡಲು ಹೇಳಿ sir?
Sir, 2009.
2009 ಮಾಡಲು.
NOC ಬಂದಾಗಿದೆ ನಮ್ಮ ಹೆಸರು ಮೇಲೆ.
Okay.
FC insurance fresh ಆಗಿ ಮಾಡ್ಕೊಡ್ತೀನಿ.
ಓಕೆ.
ಗಾಡಿ ಬಂದ್ಬಿಟ್ಟಿದ್ದು ನಂಬರ್ ಅಪ್ ಸಮೇತ ಮಾಡಿ 1,60,000 ರೂಪಾಯಿ ಗಾಡಿ ಕೊಡ್ತೀನಿ.
1,60,000 ಗಾಡಿ ಕೊಡ್ತೀರಾ ಸರ್?
60,000 ರೂಪಾಯಿ ಕೊಡ್ತೀನಿ, single owner
ಇದು ಎಷ್ಟು? 1,60,000ಕ್ಕೆ ಡೇಟ್ ಫೈನಲ್ ಮಾಡಿಬಿಟ್ಟು ಕೊಡ್ತೀರಾ?
rate ಕೊಡ್ತೀನಿ.
ಓಕೆ ಸರ್, ಈಗ ಮತ್ತೆ ಇನ್ನೊಂದು ನಿಮಗೆ i20 ನೋಡ್ಕೊತಿರ್ಬೋದು. Hyundai i20 old variation ನೋಡ್ಕೊತಿದ್ರೆ old i20 ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಮತ್ತು ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡ್ಕೊಂಡ್ರಲ್ಲ. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೊತಿರ್ಬೋದು. ಮತ್ತು ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮ್ಗೆ ಒಂದು 70% ಟೈರ್ ಇದೆ ಈ ಗಾಡಿಲಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸಿ ನೋಡಿ. ಇಂಟೀರಿಯರ್ಸ್ ಕೂಡ ನೋಡ್ಕೊತಿರ್ಬೋದು. ಅಂದರೆ ವಿತ್ ನಿಮಗೆ ಟಚ್ ಸ್ಕ್ರೀನ್ ಕೂಡ ಹಾಕ್ಸಿದ್ದಾರೆ ಈ ಗಾಡಿ ಕೂಡ. ಮತ್ತು ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ನೋಡ್ಕೊತಿರ್ಬೋದು. ನೋಡ್ಕೊಂಡ್ರಲ್ಲ, ಸೀಟ್ಸ್ ಕವರ್ ಕೂಡ ನೀವು ಹೊಸ್ದಾಗಿ ಹಾಕ್ಸಿದ್ದಾರೆ ಈ ಗಾಡಿಯಲ್ಲಿ ಕೂಡ ಅಲ್ಲ. ಓಕೆ ಸರ್, ಇದು i20 ಯಾವ ಮಾಡಲ್ ಸರ್ ಗಾಡಿ ಬಂದಿದ್ದು?
Sir, 2010, single owner.
2010 ಮಾಡಲು. Okay.
ಗಾಡಿ ಬಂದು ಇದು 56,000 ಶೋರೂಮ್ ಹಿಸ್ಟ್ರಿ ಓಡಿದೆ ಗಾಡಿ.
Okay.
i10, i20 Magna ಇದು.
i20 Magna, okay.
i20 Magna petrol ಗಾಡಿ.
ಹಾಂ ಹಾಂ
ಸರ್, ಇದು ಫೈನಲ್ ಟು ಫೈನಲ್ ಪ್ರೈಸ್ ಬಂದ್ಬಿಟ್ಟಿದ್ದು ವಿತ್ NOC ಕೊಡ್ತೀನಿ ಸರ್, 1.5 ಲಕ್ಷ ರೂಪಾಯಿ
ಓಕೆ. 1.5 ಲಕ್ಷಕ್ಕೆ i20 ಕೊಟ್ಬಿಡ್ತೀರಾ?
ಕೊಡ್ತೀನಿ.
ಅಪ್ಪ ಓಕೆ ಸರ್, ಒಳ್ಳೆ ಗಾಡಿ ಒಳ್ಳೆ ಪ್ರೈಸಿಗೆ ಕೊಡ್ತಿದ್ದೀರಾ.
ನಂಬರ್ ಅವರೇ ಮಾಡ್ಕೊಳ್ಳೋದು.
ಓಕೆ, ಮತ್ತು ಇನ್ನೊಂದು
ನೀವೇ ನೀವು ಹೇಳಬೇಕು ಈ ಕಡಿಮೆ ರೇಟಿಗೆ
ಮುಂದೆ i10 ನೋಡ್ಕೊತಿರ್ಬೋದು. ಇನ್ನೊಂದು ನಿಮಗೆ ಕಲರ್ ಬೇರೆ ಕಲರ್ ನೋಡ್ತಿದ್ರೆ ಇನ್ನೊಂದು ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ನಿಮಗೆ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೊತಾ ಇರ್ಬೋದು. ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ಒಂದು 80% ಟೈರ್ ಇದೆ ಈ ಗಾಡಿ ಕೂಡ. ಓಕೆ, ಈಗ ಸರ್, ಈಗ ಗಾಡಿ ಬಗ್ಗೆ ಪರಿಚಯ ಮಾಡ್ಕೊಡಿ ಸರ್, ಹಾಗೆ ಈ ಗಾಡಿ ಬಗ್ಗೆ.
ಸರ್ 2010 ಮಾಡಲು, ಸೆಕೆಂಡ್ ಓನರು.
ಓಕೆ, ಹಾಂ ಹಾಂ ಹಾಂ
ಗಾಡಿ ಬಂದು ಇದು i10 Magna.
Okay
ಗಾಡಿ ಓಡಿದೆ 1,22,000 ಗಾಡಿ ಓಡಿದೆ.
ಓಕೆ ಓಕೆ,
ಶೋರೂಮ್ ಹಿಸ್ಟ್ರಿ ಗಾಡಿದು ಕೊಟ್ಬಿಡ್ತೀವಿ ವಿತ್ NOC.
ಹಾಂ ಹಾಂ,
NOC number ಅವರೇ ಮಾಡ್ಕೊಳ್ಳೋದು.
ನಂಬರ್ ಅವ್ರು
1,25,000 ರೂಪಾಯಿ ಕೊಡ್ತೀನಿ, ನಂಬರ್ ಅವ್ರು ಮಾಡ್ಕೊಳ್ಳಿ, ಕೊಟ್ಬಿಡ್ತೀನಿ.
1,20,000ಕ್ಕೆ ಕೊಡ್ತೀರಾ Dead final.
ಹೌದು,
ಓಕೆ ಓಕೆ, ಏನು ಸರ್ ಹಿಂಗೆ ಆಫರ್ ಮೇಲೆ ಆಫರ್ ಕೊಡ್ತಿದ್ದೀರಾ ಇಷ್ಟು ಕಮ್ಮಿ ಪ್ರೈಸಲ್ಲಿ?
ರಂಜಾನ್ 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 ಆಫರ್
ರಂಜಾನ್ ಆಫರ್ ಪ್ರಯುಕ್ತ ಇಷ್ಟು ಕಮ್ಮಿಲಿ ಕೊಡ್ತಿದ್ದೀರಾ.
ಕೊಟ್ಬಿಡ್ತೀನಿ.
ಓಕೆ ಓಕೆ ಸರ್, ಈಗ ಮತ್ತಿನ್ನೊಂದು ಡ್ರೈವಿಂಗ್ ಕಲಿಯೋರಿಗೋಸ್ಕರನೇ ಒಂದು ನ್ಯಾನೋ ಯಾರು ಹುಡುಕ್ತಾ ಇದ್ದಾರೆ ನೋಡ್ಕೋತಾ ಇರ್ಬೋದು. ನಮ್ಮ ಮುಂದೆ ಒಂದು ನ್ಯಾನೋ ಇದೆ. ಓಕೆನಾ, ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ಇದೀನಿ, ನೋಡ್ಕೋತಾ ಇರ್ಬೋದು. ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ಒಂದು 90% ಟೈರ್ ಇದೆ ಈ ಗಾಡೀಲಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸ್ತೀನಿ ಬನ್ನಿ. ಇಂಟೀರಿಯರ್ಸ್ ಕೂಡ ನೋಡ್ಕೋತಾ ಇರ್ಬೋದು. ಮತ್ತು ನಿಮಗೆ ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ನೋಡ್ಕೊತಿದ್ರು. ಎಲ್ಲಿ ಕೂಡ ಡ್ಯಾಮೇಜ್ ಆಗಿಲ್ಲ. ಸೀಟ್ಸ್ ಕವರ್ ಕೂಡ ತುಂಬ ಚೆನ್ನಾಗಿದೆ ಈ ಗಾಡಿ ಕೂಡ. ಮತ್ತು ನಿಮಗೆ ಒಂದು ಸಿಸ್ಟಮ್ ಕೂಡ ಹಾಕ್ಸಿದ್ದಾರೆ ಈ ಗಾಡಿ ಕೂಡ. ನಿಮಗೆ ಸೈಡ್ ಪ್ರೊಫೈಲ್ ನೋಡ್ಕೊತಿರ್ಬೋದು, ನೋಡ್ಕೊಂಡ್ರಲ್ಲ. ಮತ್ತು ನಿಮಗೆ ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೊತಿರ್ಬೋದು, ನೋಡ್ಕೊಂಡ್ರಲ್ಲ. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ ಈ ಗಾಡಿ ಕೂಡ ಬಂದು. ಎಲ್ಲಿ ಕೂಡ ಗಾಡಿ ಬಗ್ಗೆ ಏನು ಮಾತಾಡಂಗಿಲ್ಲ ಈ ಗಾಡಿ ಕೂಡ. ಡ್ರೈವಿಂಗ್ ಕಲಿಯೋರಿಗೋಸ್ಕರ ಒಳ್ಳೇದಾಗ ಸರ್, ಡ್ರೈವಿಂಗ್ ಕಲಿಯೋರಿಗೋಸ್ಕರ ಒಳ್ಳೇದೊಂದು ಪ್ರೈಸ್ ಹೇಳಿ. ಮತ್ತು ಯಾವ ಮಾಡಲು ಹೇಳಿ ಸರ್ ಹಾಗೆ.
ಕವರ್ ಮಾಡ್ಕೊಡ್ತೀವಿ ಅದಕ್ಕೆ ಅವರಿಗೆ. ಸರ್ 2012 ಸಿಂಗಲ್ ಓನರು.
2012 ಮಾಡಲು, Single owner.
ಹೌದು, 48,000 ಗಾಡಿ ಓಡಿದೆ.
ಓಕೆ ಓಕೆ ಓಕೆ, ಹಾಂ ಹಾಂ, 76,000.
ಶೋರೂಮ್ ಹಿಸ್ಟ್ರಿ ಗಾಡಿ ಇದು, ಬುಕ್ ಸಮೇತ ಇದೆ. 48 ಅಲ್ಲ, 76,000 ಏನೋ ಓಡಿದೆ ಗಾಡಿ. ಕಟ್ ಮಾಡ್ಕೊಳ್ಳಿ.
ಹಾಂ ಹಾಂ, 78,000 ಹೊಡೀತೆ ಗಾಡಿ ಬಂದು.
78,000 ಗಾಡಿ ಓಡಿದೆ.
ಓಕೆ, ಹಾಂ,
ಹೌದು ಸರ್, ಇದು ಗಾಡಿ ಕೊಡ್ತೀವಿ final to final dead price 59,000 ರೂಪಾಯಿ ಕೊಡ್ಬೇಕು.
59,000ಕ್ಕೆ ಗಾಡಿ ಕೊಟ್ಬಿಡ್ತೀರಾ.
ಗಾಡಿ ಕೊಡ್ತೀನಿ, ಸಿಂಗಲ್ ಓನರ್ 2012
ನೋಡ್ಕೊತಾ ಇರ್ಬೋದು, ಒಳ್ಳೆ ಪ್ರೈಸಲ್ಲಿ ಗಾಡಿ ಸಿಗ್ತಿದೆ. ನಾನು ಡ್ರೈವಿಂಗ್ ಕಲಿಯೋರು ಬರೀ 59,000ಕ್ಕೆ ಟೂ ವೀಲರ್ ಗಾಡಿ ಬಂದು ಟೂ ವೀಲರ್ ಗಾಡಿ ತಗೋಬೋದು. ಅದೇ ಪ್ರೈಸಿಂದ ಫೋರ್ ವೀಲರ್ ಗಾಡಿ ನಿಮ್ಗೆ ಸಿಗ್ತಾ ಇದೆ. ಬರೀ 59,000ಕ್ಕೆ ಗಾಡಿ ಸಿಗ್ತಾ ಇದೆ.
ಗಾಡಿ ಕೊಡ್ತೀವಿ.
ಓಕೆ, ಮತ್ತು ಇನ್ನೊಂದು ನಿಮಗೆ ಇಕೋ ಸ್ಪೋರ್ಟ್ಸು ನೋಡ್ಕೊತಿರ್ಬೋದು. ಸ್ಪೋರ್ಟ್ಸಲ್ಲಿ ಯಾರು ಹುಡುಕ್ತಿದ್ರೆ ನಿಮಗೆ ಒಂದು ವೈಟ್ ಕಲರಲ್ಲಿ ನಿಮ್ಗೆ ಒಳ್ಳೆ ಗಾಡಿ ಸಿಗ್ತಿದೆ. ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ಇದೀನಿ, ನೋಡ್ಕೊತಿರ್ಬೋದು, ನೋಡ್ಕೊಂಡ್ರಲ್ಲ. ಮತ್ತು ನಿಮಗೆ ಸೈಡ್ ಪ್ರೊಫೈಲು ನೋಡ್ಕೊತಿರ್ಬೋದು, ನೋಡ್ಕೊಂಡ್ರಲ್ಲ. ಮತ್ತು ನಿಮಗೆ ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮ್ಗೆ ಒಂದು 90% ಟೈರ್ ಇದೆ ಈ ಗಾಡಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನೋಡ್ಕೊತಿರ್ಬೋದು, ನೋಡ್ಕೊಂಡ್ರಲ್ಲ. ಮತ್ತು ನಿಮಗೆ ಬ್ಯಾಕ್ ಸೈಡು ಸೀಟ್ಸ್ ಕವರ್ ಕೂಡ ನೋಡ್ಕೊತಿರ್ಬೋದು, ನೋಡ್ಕೊಂಡ್ರೆ. ಸೀಟ್ ಕವರ್ ಕೂಡ ತುಂಬ ಚೆನ್ನಾಗಿದೆ. ಮತ್ತು ಎರಡು ಏರ್ ಬ್ಯಾಗ್ ಕೂಡ ಬರುತ್ತೆ ಈ ಗಾಡಿಯಲ್ಲಿ ಕೂಡ. ಓಕೆ, ಎರಡು ಏರ್ ಬ್ಯಾಗ್ ಕೂಡ ಓಪನ್ ಆಗಿದೆ ಈ ಗಾಡಿ, ಸಾರಿ, ಎರಡು ಏರ್ ಬ್ಯಾಗ್ ಕೂಡ ಇದೆ ಈ ಗಾಡಿಯಲ್ಲಿ ಕೂಡ. ಓಕೆ, ಈಗ ನಮ್ಮ ಮುಂದೆ ಇಕೋ ಸ್ಪೋರ್ಟ್ ಯಾರು ಹುಡುಕ್ತಿದ್ರೆ ಒಳ್ಳೆ ಗಾಡಿ ಇದೆ. ಓಕೆ ಸರ್, ಈಗ ಈ ಗಾಡಿ ಬಗ್ಗೆ ಪರಿಚಯ ಮಾಡ್ಕೊಡಿ ಸರ್ ಹಾಗೆ.
ಸರ್ 2013 ಮಾಡಲು, ಸಿಂಗಲ್ ಓನರು ಸರ್.
2013 ಮಾಡಲು. ಓಕೆ, ಹಾಂ ಹಾಂ ಹಾಂ,
ಇದು ಅಪ್ಡೇಟ್ NOC ಎಲ್ಲ ಬಂದಿದೆ. ಕರ್ನಾಟಕ ಮಾಡಿ ಓಪನ್ NOC ತೆಗೆದಿದ್ದೀವಿ. ಸಿಂಗಲ್ ಓನರ್ ಮಾಡ್ಕೊಡ್ತೀನಿ ಗಾಡಿ ಇದು.
ಓಕೆ, ಹಾಂ ಹಾಂ, ಓಕೆ,
ಯಾರು ತಗೋತಾರೋ ಸೆಕೆಂಡ್ ಓನರು. ಸರ್ ಇದು ಬಂದು 3,45,000 ರೂಪಾಯಿ ಕೊಡ್ತೀನಿ ಸರ್. ನಂಬರ್ ವಿತ್ ಹೌದು, 13.
3,45,000 ಕೊಡ್ತೀರಾ. ಸಿಂಗಲ್ ಓನರು, 2013 ಮಾಡಲು, ಸಿಂಗಲ್ ಓನರು. ಯಾರು ಒಳ್ಳೆ ಗಾಡಿ ಹುಡುಕ್ತಿದ್ರೆ ಸ್ಪೋರ್ಟ್ಸ್ ರೇಷನಲ್ಲಿ ಗಾಡಿ ಮಾಡಿ ತುಂಬ ಚೆನ್ನಾಗಿದೆ ಈ ಗಾಡಿ ಕೂಡ ಬಂದು. ಎಷ್ಟು 3 ಲಕ್ಷದ ಎಷ್ಟು ಕೊಡ್ತೀರಲ್ಲ ಸರ್?
3,45,000 ಡೆಡ್ ಫೈನಲ್ ಕೊಡ್ತೀನಿ.
3,40,000 ಡೆಡ್ ಫೈನಲ್ ಕೊಟ್ಬಿಟ್ಟಿದ್ದೀರಾ. ಓಕೆ, ಗಾಡಿ ಬಗ್ಗೆ ಏನು ಮಾಡ್ತಾರೆ ಅಂದರೆ ಗಾಡಿ ಮಾತ್ರ ತುಂಬ ಚೆನ್ನಾಗಿ ಈ ಗಾಡಿ ಕೂಡ ಬಂದು. ಮತ್ತೆ ಇನ್ನೊಂದು ನಿಮಗೆ ಸಿಲ್ವರ್ ಕಲರ್ ಯಾರು ಶಿಫ್ಟ್ ಹುಡುಕುತ್ತಿದ್ದಾರೆ ನೋಡ್ಬೋದು. ನಿಮಗೆ ಶಿಫ್ಟ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ ಫ್ರಂಟ್ ಲುಕ್ಕಲ್ಲಿ, ನೋಡ್ಕೊಂಡ್ರಲ್ಲ. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ನೋಡ್ಕೊತಾ ಇರ್ಬೋದು.
ಮತ್ತು ಟೈರ್ಸ್ ಕೂಡ ನೋಡ್ಕೊಬೋದು. ಟೈರ್ಸ್ ಕೂಡ ನಿಮ್ಗೆ ಒಂದು 80% ಟೈರ್ ಇದೆ ಈ ಗಾಡಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸ್ತೀನಿ, ನೋಡ್ಕೊತಿರ್ಬೋದು, ನೋಡ್ಕೊಂಡ್ರಲ್ಲ. ಓಕೆ ಸರ್, ಈಗ ಸಿಲ್ವರ್ ಕಲರ್ ಸ್ವಿಫ್ಟು. ಓಕೆ, ಇದ್ರ ಬಗ್ಗೆ ಹೇಳಿ ಸರ್ ಹಾಗೆ.
ಸರ್, ಇದು 2010, second owner, with NOC ಕೊಡ್ತೀನಿ.
okay okay
ಇದು 1,25,000 ಕೊಡ್ತೀನಿ ವಿತ್ NOC.
2010, second owner. ಎಷ್ಟು ಹೊಡಿ ಸರ್ ಗಾಡಿ ಬಂದು?
ಸರ್, ಇದು 88,000 ಹೊಡಿದೆ.
88,000 ಹೊಡಿದೆ ಗಾಡಿ ಬಂದು. Okay sir, final to final ಏನು ಪ್ರೈಸ್ ಹೇಳ್ತೀರಿ ಗಾಡಿ?
ಫೈನಲ್ 1,20,000 ರೂಪಾಯಿ ಕೊಡ್ತೀನಿ ಫೈನಲ್.
1,20,000ಕ್ಕೆ ಸ್ವಿಫ್ಟು ಕೊಡ್ತಿದ್ದಾರೆ.
VXI VXI.
Okay, VXI. Okay, ಹಾಂ. ಮತ್ತು ಇನ್ನೊಂದು ನಿಮಗೆ ಸ್ವಿಫ್ಟ್ ಯಾರು ಹುಡ್ಕೋತಿದ್ರೆ ನೋಡ್ಕೋಬೋದು. ವಿತ್ ಮ್ಯಾಗ್ವೀಲ್ ಕೂಡ ಹಾಕ್ಸಿದ್ದಾರೆ ಈ ಗಾಡಿ ಕೂಡ. ಒಳ್ಳೆ ಸ್ವಿಫ್ಟು ನೋಡ್ಕೋತಿರ್ಬೋದು. ಯಾರು ಒಳ್ಳೆ ಗಾಡಿ ನೋಡ್ತಿದ್ರೆ ಇನ್ನೊಂದು ನಿಮಗೆ ಸ್ವಿಫ್ಟ್ ವೈಟ್ ಕಲರ್ ಚೆನ್ನಾಗಿ ಕಾಣ್ತಿದೆ ಈ ಗಾಡಿ ಕೂಡ ಬಂದು. ಮತ್ತು ಮ್ಯಾಗ್ವೀಲ್ ಕೂಡ ಹಾಕ್ಸಿದ್ದಾರೆ. ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸಿ ನೋಡ್ಕೋತಿರ್ಬೋದು, ನೋಡ್ಕೊಂಡ್ರಲ್ಲ. ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮ್ಗೆ ಒಂದು 70% ಟೈರ್ ಇದೆ ಈ ಗಾಡಿಯಲ್ಲಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸಿ ಬನ್ನಿ. ಇಂಟೀರಿಯರ್ಸ್ ಕೂಡ ನೋಡ್ಕೋತಿರ್ಬೋದು. ವಿತ್ ನಿಮಗೆ ಟಚ್ ಸ್ಕ್ರೀನ್ ಕೂಡ ಹಾಕ್ಸಿದ್ದಾರೆ ಈ ಗಾಡಿಯಲ್ಲಿ ಕೂಡ. ಸೀಟ್ಸ್ ಕವರ್ ಕೂಡ ಹಾಕ್ಸಿದ್ದಾರೆ ಹೊಸದಾಗಿ. ಮತ್ತೆ ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ನೋಡ್ಕೋತಾ ಇರ್ಬೋದು, ನೋಡ್ಕೊಂಡ್ರಲ್ಲ. ಮತ್ತೆ ನಿಮಗೆ ಸೈಡ್ ಪ್ರೊಫೈಲ್ ನೋಡ್ಕೋತಿರ್ಬೋದು. ಮತ್ತು ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೊತಿರ್ಬೋದು. ವಿತ್ ನಿಮಗೆ JBL system ಕೂಡ ಹಾಕ್ಸಿದ್ದಾರೆ ಈ ಗಾಡಿ ಕೂಡ. ವಿತ್ ನಿಮಗೆ ಅಲಾಯ್ ವೀಲ್ಸ್ ಕೂಡ ಹಾಕ್ಸಿದ್ದಾರೆ, ನೋಡ್ಕೊಂಡ್ರಲ್ಲ. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ ಈ ಗಾಡಿ ಕೂಡ ಬಂದು. ಓಕೆನಾ ಸರ್, ಈಗ ಈ ಗಾಡಿ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ ಸರ್. ಹಾಗೆ ಬಂದು ಇದು ನಿಮ್ಮ ಸ್ವಿಫ್ಟು.
Sir, 2015 ಮಾಡಲು, Second owner, 85,000 ಓಡಿದೆ ಗಾಡಿ.
2015 ಮಾಡಲು. okay. ಹಾಂ ಹಾಂ
ಇದು VDI ಇದು ಗಾಡಿ.
VDI diesel.
ಇದು ಫೈನಲ್ ಟು ಫೈನಲ್ ಪ್ರೈಸ್ ಕೊಡ್ತೀನಿ, 4,25,000 ರೂಪಾಯಿ ಕೊಡ್ತೀನಿ.
4,25,000 ಕೊಡ್ತೀರಾ?
ಗಾಡಿ ಕೊಡ್ತೀನಿ.
ಓಕೆ, ಗಾಡಿ ಬಗ್ಗೆ ಏನು ಮಾತಾಡೋಂಗಿಲ್ಲ ಮಾತ್ರ. ಗಾಡಿ ಮಾತ್ರ ತುಂಬ ಚೆನ್ನಾಗಿಟ್ಟಿದ್ದಾರೆ ಈ ಗಾಡಿ ಕೂಡ. ವಿತ್ ನಿಮಗೆ JBL speaker ಕೂಡ ಇದೆ, ವಿತ್ ಟಚ್ ಸ್ಕ್ರೀನ್ ಕೂಡ ಹಾಕ್ಸಿದ್ದಾರೆ ಈ ಗಾಡಿ ಕೂಡ ಬಂದು. ಗಾಡಿ ಮಾತ್ರ ತುಂಬ ಚೆನ್ನಾಗಿಟ್ಟಿದ್ರೆ 4,25,000 ಡೆಡ್ ಫೈನಲ್ ಮಾಡ್ಕೊಂಡು ಕೊಡ್ತೀರಾ?
25,000 ರೂಪಾಯಿ ಗಾಡಿ ಕೊಡ್ತೀನಿ. ಹೌದು ಸರ್.
ಓಕೆ, ನಮ್ಮದು ಇನ್ನೊಂದು ನಿಮಗೆ ಸ್ಯಾಂಟ್ರೋ ನೋಡ್ಕೊತಿರ್ಬೋದು. ಸ್ಯಾಂಟ್ರೋ ತುಂಬ ಜನ ಹುಡುಕ್ತಾ ಇರ್ತೀರಾ ಫ್ಯಾಮಿಲಿ ಯೂಸ್ಗೋಸ್ಕರ. ಇನ್ನೊಂದು ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ, ನೋಡ್ಕೊಂಡ್ರೆ. ವಿತ್ ಇದು ಕೂಡ ಮ್ಯಾಗ್ವೀಲ್ ಕೂಡ ಹಾಕ್ಸಿದ್ದಾರೆ, ನೋಡ್ಕೊತಿರ್ಬೋದು, ನೋಡ್ಕೊಂಡ್ರೆ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸ್ತೀನಿ ಬನ್ನಿ. ಒಳಗಡೆ ಇಂಟೀರಿಯರ್ಸ್ ಕೂಡ ನೋಡ್ಕೊತಿರ್ಬೋದು. ವಿತ್ ನಿಮಗೆ ಸೀಟ್ಸ್ ಕವರ್ ಕೂಡ ಹಾಕ್ಸಿದ್ದಾರೆ, ನೋಡ್ಕೊಂಡ್ರಲ್ಲ. ಮತ್ತು ನಿಮಗೆ ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ನೋಡ್ಕೊತಿರ್ಬೋದು. ಎಲ್ಲಿ ಕೂಡ ಡ್ಯಾಮೇಜ್ ಮಾಡಿಲ್ಲ ಗಾಡಿ. ಸೀಟ್ಸ್ ಕೂಡ ತುಂಬ ಚೆನ್ನಾಗಿದ್ದಾರೆ. ಮತ್ತು ನಿಮಗೆ ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೊತಿರ್ಬೋದು, ನೋಡ್ಕೊಂಡ್ರಲ್ಲ. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ. ಎಲ್ಲಿ ಕೂಡ ಸ್ಕ್ರಾಚಸ್ ಎಲ್ಲ ಡೆಂಟ್ಸ್ ಮಾಡಿದೆ. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ ಈ ಗಾಡಿ ಕೂಡ ಬಂದು. ಓಕೆ ಸರ್, ಈಗ ಸ್ಯಾಂಟ್ರೋ ಯಾವ ಮಾಡಲ್ ಸರ್ ಹೇಳಿ ಈಗ?
ಸರ್, 2010, single owner, with NOC ಕೊಡ್ತೀನಿ.
2010 ಮಾಡಲು. Okay okay.
ಇದು 1,10,000 ರೂಪಾಯಿಗೆ.
1,10,000 ಕೊಡ್ತೀರಾ?
10,000 ರೂಪಾಯಿಗೆ ವಿತ್ NOC ಕೊಡ್ತೀನಿ.
ರಂಜಾನ್ ಒಬ್ಬರು ಪ್ರಯುಕ್ತ 1,10,000 ನೋಡ್ಕೊತಾ ಇರ್ಬೋದು.
ರಂಜಾನ್ ಹಬ್ಬ ಆಫರ್ ಇದೆ.
ನಿಮಗೆ 2 ಲಕ್ಷದೊಳಗೆ ಆ ಎಲ್ಲ ಆಟಗಳು ನಿಮ್ಗೆ ಕಮ್ಮಿ ಬಜೆಟಲ್ಲಿ ಹುಡುಕ್ತಿದ್ರೆ ನೋಡ್ಕೊತಾ ಇರ್ಬೋದು. ನಿಮ್ಗೆ ಖಾನ್ ಆಟೋ ಮೊಬೈಲ್ಸ್ ಬಂದರೆ ಒಳ್ಳೊಳ್ಳೆ ಗಾಡಿಗಳು ಸಿಗ್ತವೆ ಮಾತ್ರ, ತುಂಬ ಚೆನ್ನಾಗಿರೋವು. ಓಕೆನಾ ಸರ್, ಈಗ ನೆಕ್ಸ್ಟ್ ಗಾಡಿ ಬೈಕ್ಗಳಿಗೆ ಹೋಗೋಣ. ಎಲ್ಲ ಗಾಡಿಗೆ ಕೊಡಿಸ್ತೀರಾ ಈಗ ಡೆಲ್ಲಿ?
ಸರ್, ನಾವು ಡಿಲ್ಲಿಯಿಂದ ನಿಮಗೆ ಇನೋವಾ ಕ್ರಿಸ್ಟಾ, ಕ್ರೇಟಾ, ಬೆನ್ಸು, RD, ನಿಮ್ಗೆ ದೊಡ್ಡ ದೊಡ್ಡ ಗಾಡಿ ಬೇಕಾದ್ರೂ ಕೊಡಿಸ್ತೀನಿ.
ಹಾಂ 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 ಓಕೆ
ಕ್ರೇಟಾ, ನಿಮ್ಗೆ ಯಾವ್ದು ಬೇಕಾದ್ರೂ, ಬ್ರಿಜಾ, ಯಾವ್ದು ಬೇಕಾದ್ರೂ ಗಾಡಿಗಳು ಬೇಕಾದ್ರೆ ಅವೈಲೇಬಲ್ ಇರುತ್ತೆ, ಕೊಡಿಸ್ತೀವಿ ಬೇಕಾದ್ರೆ.
ಓಕೆ ಓಕೆ ಹಾಂ ಹಾಂ ಹಾಂ
ನಿಮಗೆ ಗ್ಯಾರಂಟಿ ಸಮೇತ ಅಪ್ ಟು ಡೇಟು, ದುಡ್ಡಿನ ಕಾಸಿನ ಬಗ್ಗೆ ಆಗಲಿ ಅಪ್ ಟು ಡೇಟ್ ಜವಾಬ್ದಾರಿನ ತೊಗೊಂಡು ನಾವು ಗಾಡಿಗಳು ಕೊಡಿಸ್ತೀವಿ.
ಓಕೆ ಸರ್, ನಿಮ್ಮ ನಂಬರ್ ಹೇಳ್ಬಿಡಿ ಸರ್ ಹಾಗೆ ಕಸ್ಟಮರ್ಗಳಿಗೆ.
ಸರ್, ನನ್ನ ನಂಬರ್ 9663927111. ಒಂದೇ number sir, any time on ಇರುತ್ತೆ. ವಾಟ್ಸಪ್ಪು ಎಲ್ಲ ಅಪ್ ಟು ಡೇಟ್ ಅದೇನೇ ನಮ್ಮದು. ಕಾಲ್ ಮಾಡ್ಕೊಂಡು ನಿಮಗೆ ಯಾವ್ದು ಬೇಕಾದ್ರೂ ನಿಮಗೆ ಎನಿ ಟೈಮ್ ಗಾಡಿ ಬೇಕಾದ್ರೂ ಕೊಡಿಸ್ತೀವಿ. ನಿಮಗೆ ಸೌಲಭ್ಯ ಅನ್ನೋದು ಇಲ್ಲಿ ಜೊತೆಯಲ್ಲಿ ಹೋಗ್ಬೇಕಾದ್ರು ಕೊಡಿಸ್ಕೊ ಬರ್ತೀವಿ sir.
ಹಾಂ ಹಾಂ Okay okay sir, thank you.